ಕೇರಳದ ಕೊಲ್ಲಂ ಜಿಲ್ಲೆಯ ಸಸ್ತಂಕೊಟ್ಟಾದ ವಿಸ್ಮಯ ವಿ ನಾಯರ್ ಅನ್ನೋ ಯುವತಿ ಆಯುರ್ವೇದಿಕ್ ಮೆಡಿಸನ್ ಅಲ್ಲಿ ಬ್ಯಾಚುಲರ್ ಡಿಗ್ರಿನ ಕಂಪ್ಲೀಟ್ ಮಾಡಿದ್ಲು. ಈಕೆಗೆ RTO inspector ಆಗಿದ್ದ ಎಸ್ ಕಿರಣ್ ಕುಮಾರ್ ಜೊತೆ 2020ರ ಮೇ 30ರಂದು ಮದುವೆಯಾಗಿತ್ತು. ವಿಸ್ಮಯ ತಂದೆ ತಾಯಿ ಕಿರಣ್ಗೆ ಕೈ ತುಂಬ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿದ್ರು. ಸರ್ಕಾರಿ ಕೆಲಸ, ನೋಡೋಕೆ ಮಲಯಾಳಂ ಸಿನಿಮಾ ಹೀರೋ ಥರ ಇರೋ ಹುಡುಗ ಸಿಕ್ಕಿದ್ರಿಂದ ವಿಸ್ಮಯ ತಂದೆ ತಾಯಿ ಖುಷಿ ಖುಷಿಯಾಗಿ ಅಳಿಯನ ಕಾಲು ತೊಳೆದು ಕನ್ಯಾದಾನ ಮಾಡಿದ್ರು. ತಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರ ಹತ್ರ ಇದೇ ವಿಷಯವನ್ನ ಹೇಳ್ಕೊಂಡು ಖುಷಿ ಪಡ್ತಿದ್ರು. ಇನ್ನು ನಮ್ಮ ಮಗಳ ಲೈಫ್ ಸೆಟ್ಲ್ ಆಯ್ತು ಅನ್ನೋ ಸಮಾಧಾನ ತಂದೆ ತಾಯಿಗಿತ್ತು. ಮದುವೆಗೆ ಅಂತ 800 ಗ್ರಾಂ ಚಿನ್ನ, 1 ಕೋಟಿ ಬೆಲೆ ಬಾಳೋ 1 ಎಕರೆ ಜಮೀನನ್ನ ವರದಕ್ಷಿಣೆಯಾಗಿ ಕೊಟ್ಟಿದ್ರು. ಅಲ್ಲದೆ ಮದುವೆಗೂ ಮೊದಲೇ ಟೊಯೋಟಾ ಯಾರಿಸ್ ಕಾರು ಬೇಕು ಅಂತ ಕಿರಣ್ ಕೇಳಿದ್ದ. ಕೇಳಿದ್ದೆಲ್ಲವನ್ನ ಇಲ್ಲ ಅನ್ನದೆ ನಗ್ನಗ್ತಾನೆ ವಿಸ್ಮಯ ಕುಟುಂಬಸ್ಥರು ಕೊಟ್ಟಿದ್ರು. ಇನ್ನು ವಿಸ್ಮಯ ಕೂಡ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದ್ಲು. ಅಲ್ಲದೆ ಲಕ್ಷಣವಾದ ಹುಡುಗಿ, ಕ್ಯಾರೆಕ್ಟರ್ ಕೂಡ ಚಿನ್ನದಂತಿತ್ತು. ಇಬ್ಬರದ್ದು ಹೇಳಿ ಮಾಡಿಸಿದ ಜೋಡಿ ಅಂತ ನೋಡ್ದೋರೆಲ್ಲ ಕೊಂಡಾಡ್ತಿದ್ರು. ಹೀಗೆ ವಿಸ್ಮಯ ಹಾಗೂ ಕಿರಣ್ ಮದುವೆ ಅದ್ಧೂರಿಯಾಗಿ ನಡೆದು ವಿಸ್ಮಯ ಗಂಡನ ಮನೆಗೆ ಕಾಲಿಟ್ಟಿದ್ಲು. ಯಾವುದೇ ಹೆಣ್ಣು ಮಗಳಿಗೆ ಯೋಗ್ಯ ಗಂಡ ಸಿಕ್ಕರೆ ಆ ಹೆಣ್ಣೆತ್ತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಕ್ಕಂತೆ. ಒಂದು ವೇಳೆ ಕಟುಕ ಗಂಡ ಸಿಕ್ಕರೆ ಆ ಮಗಳು ಇವರ ಪಾಲಿಗೆ ಇದ್ದು ಸತ್ತಂತೆ. ಇದು ನಮ್ಮ ಹಿರಿಯರು ಹೇಳೋ ಮಾತಾಗಿದ್ದು ವಿಸ್ಮಯ ಕಥೆಯಲ್ಲೂ ಇದೇ ನಡೆದಿತ್ತು. ಮದುವೆಯಾದ ಮೊದಲ 3 ತಿಂಗಳು ಹೆಂಡತಿನ ಕಿರಣ್ ಚೆನ್ನಾಗೇ ನೋಡ್ಕೊಂಡಿದ್ದ. ಆಗಾಗ ಕಾರು ಸರಿಯಾಗಿ ಮೈಲೇಜ್ ಕೊಡ್ತಿಲ್ಲ ಅಂತ ಹೆಂಡತಿ ಹತ್ರ ಹೇಳ್ಕೊಳ್ತಿದ್ದ. ಗಂಡನ ಬೇಸರ ಕಂಡ ವಿಸ್ಮಯ ನೀವು ಕೊಡಿಸಿದ್ದ ಕಾರು ಮೈಲೇಜ್ ಕೊಡ್ತಿಲ್ಲ ಅಂತ ತನ್ನ ಅಣ್ಣ ವಿಜಿತ್ಗೆ ಫೋನ್ ಮಾಡಿ ಹೇಳಿದ್ಲು. ತಂಗಿಯ ಬೇಸರದ ಮಾತು ಕೇಳಿದ ಅಣ್ಣ ವಿಜಿತ್ ತನ್ನ ಭಾವನಿಗೆ ಇಷ್ಟವಾದ ಇನ್ನೊಂದು ಕಾರನ್ನ ಖರೀದಿ ಮಾಡಿ ಬೆಳಗ್ಗೆ ಆಗೋದ್ರೊಳಗೆ ಮನೆ ಮುಂದೆ ತಂದು ನಿಲ್ಲಿಸಿದ್ದ. ಹೀಗೆ ಕಾರ್ ತಂದಿದ್ದ ಅಣ್ಣನಿಗೆ ಒಳ್ಳೆ ಅಡುಗೆ ಮಾಡಿ ಬಡಿಸ್ಬೇಕು ಅನ್ನೋ ತರಾತುರಿಯಲ್ಲಿದ್ದ ವಿಸ್ಮಯಾಗೆ ಅತ್ತೆ ಕಣ್ಣ ಸನ್ನೆಯಲ್ಲೇ ಬೆದರಿಸಿದ್ಲು. ಅತ್ತೆಯ ರುದ್ರನೇತ್ರಗಳಿಗೆ ಹೆದರಿದ ವಿಸ್ಮಯ ಅಣ್ಣನಿಗೆ ಟೀ ಕೊಟ್ಟು ಸುಮ್ಮನಾಗಿದ್ಲು. ಮನೆಗೆ ಬಂದ್ರು ತಂಗಿ ಸರಿಯಾಗಿ ಮಾತನಾಡಿಸದೆ ಇರೋದನ್ನ ಕಂಡ ಅಣ್ಣ ವಿಜಿತ್ ಕಣ್ಣಲ್ಲಿ ನೀರು ಜಿನುಗಿತ್ತು. ತಂಗಿಗೆ ಹೇಳಿ ವಿಜಿತ್ ವಿಸ್ಮಯ ಮನೆಯಿಂದ ಹೊರಟು ಹೋಗಿದ್ದ. ಮನೆಗೆ ಬಂದ ತನ್ನ ಅಣ್ಣನಿಗೆ ಒಂದು ತುತ್ತು ಅನ್ನ ಹಾಕೋಕು ಆಗ್ಲಿಲ್ವಲ್ಲ ಅಂತ ವಿಸ್ಮಯ ಇಡೀ ದಿನ ಕಣ್ಣೀರು ಹಾಕಿದ್ಲು. ಇತ್ತ ವಿಜಿತ್ ತಂಗಿ ಜೊತೆ ಪರ್ಸನಲ್ ಆಗಿ ಮಾತನಾಡೋಕು ಆಗ್ಲಿಲ್ವಲ್ಲ ಅಂತ ತಂದೆ ಹತ್ರ ಹೇಳ್ಕೊಂಡು ದುಃಖ ಪಟ್ಟಿದ್ದ. ಆದ್ರೂ ವಿಸ್ಮಯ ಸಂತೋಷವಾಗಿದ್ರೆ ಸಾಕು ಅಂತಾನೆ ಎಲ್ರು ಸುಮ್ಮನಾಗಿದ್ರು. ಮದುವೆಯಾಗಿ 6 ತಿಂಗಳು ಕಳೀತಿದ್ದಂತೆ ವಿಸ್ಮಯ ಬಗ್ಗೆ ಮಗನ ಹತ್ರ ಕಿರಣ್ ತಾಯಿ ಚಾಡಿ ಹೇಳೋಕೆ ಶುರು ಮಾಡಿದ್ಲು. ದಿನ ಲೇಟಾಗಿ ಹೇಳ್ತಾಳೆ, ಸರಿಯಾಗಿ ಕೆಲಸ ಮಾಡಲ್ಲ ಅಂತ ಕಿರಣ್ ತಾಯಿ ಸೊಸೆ ಮೇಲೆ ಕಂಪ್ಲೇಂಟ್ ಹೇಳಿದ್ಲು. ಅಮ್ಮನ ಮಾತು ಕೇಳಿದ ಕಿರಣ್ ಹೆಂಡತಿನ ಹಿಡ್ಕೊಂಡು ದನಕ್ಕೆ ಬಡದಂತೆ ಬಡ್ದಿದ್ದ. ತನ್ನ ಅಮ್ಮನ ಮುಂದೆನೆ ವಿಸ್ಮಯನ ಮನಸ್ಸೋ ಇಚ್ಛೆ ತಳಿಸಿದ್ದ.
ಆಗ್ಲೇ ಕಿರಣ್ ಒಳಗಿದ್ದ ಸೈಕೋ ಮುಖವನ್ನ ಕಂಡ ವಿಸ್ಮಯ ನಡುಗಿ ಹೋಗಿದ್ಲು. ನಾನೇ ಎಲ್ಲ ಕೆಲಸ ಮಾಡ್ತಿರೋದು ಅಂತ ಹೇಳಿದ್ರು ಕೇಳದೆ ಕಿರಣ್ ನಮ್ಮ ಅಮ್ಮನಿಗೆ ಎದುರು ಮಾತನಾಡಿದ್ರೆ ಸಾಯಿಸಿ ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ದ. ಇತ್ತ ಮಗ ಹೆಂಡತಿಗೆ ಹೊಡೆಯೋದನ್ನ ನೋಡ್ತಿದ್ದ ಕಿರಣ್ ತಾಯಿ ಅದನ್ನ ಎಂಜಾಯ್ ಮಾಡ್ತಿದ್ಲು. ಅಂದಿನಿಂದ ಕಿರಣ್ನ ಕಂಡ್ರೆ ವಿಸ್ಮಯಾಳಿಗೆ ಹೆದರಿಕೆ ಶುರುವಾಗಿತ್ತು. ಪ್ರತಿ ಸಣ್ಣ ವಿಷಯಕ್ಕೂ ಹೊಡೆಯೋದು ಬಡಿಯೋದು ಮಾಡ್ತಲೇ ಇದ್ದ. ಪ್ರತಿದಿನ ಹಿಂಸೆಯನ್ನ ಅನುಭವಿಸ್ತಿದ್ದ ವಿಸ್ಮಯ ತಡ್ಕೊಳ್ಳೋಕೆ ಆಗದೆ ತನ್ನ ಅಮ್ಮನ ಹತ್ರ ತನಗಾಗ್ತಿರೋ ಚಿತ್ರಹಿಂಸೆಯ ಬಗ್ಗೆ ಹೇಳ್ಕೊಂಡಿದ್ಲು. ಆಗ ವಿಸ್ಮಯ ತಾಯಿ ಮಗಳನ್ನ ಮನೆಗೆ ಬಂದ್ಬಿಡು ಅಂತ ಕರೆದಿದ್ಲು. ಆದ್ರೆ ನಾನು ಬರೋದಿಲ್ಲ ಅಂತ ವಿಸ್ಮಯ ತಾಯಿಗೆ ಹೇಳಿದ್ಲು. ಈ ವಿಷಯ ತಿಳಿದ ವಿಜಿತ್ ತಂದೆ ತಾಯಿನ ಕರ್ಕೊಂಡು ತಂಗಿನ ನೋಡೋದಕ್ಕೆ ಅಂತ ಹೋಗಿದ್ದ. ನನ್ನ ತಂಗಿಗೆ ಯಾಕೆ ಹೊಡಿತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದ. ಅದನ್ನ ಕೇಳೋಕೆ ನೀನ್ಯಾರು ಅಂತ ವಿಜಿತ್ ಕೊರಳ ಪಟ್ಟಿಗೆ ಕಿರಣ್ ಕೈ ಹಾಕಿದ್ದ. ನನ್ನ ತಂಗಿ ಮೇಲೆ ಇನ್ನೊಮ್ಮೆ ಕೈ ಮಾಡಿದ್ರೆ ಸರಿ ಇರಲ್ಲ ಅಂತ ವಿಜಿತ್ ಕೂಡ ತಿರುಗಿ ಬಿದ್ದಿದ್ದ. ಗಲಾಟೆ ಮಾಡ್ಕೋಬೇಡಿ ಅಂತ ದೊಡ್ಡೋರೆಲ್ಲ ಸಮಾಧಾನ ಮಾಡಿದ್ರಿಂದ ವಿಜಿತ್ ಸುಮ್ಮನಾಗಿದ್ದ. ಈ ವೇಳೆ ವಿಜಿತ್ ಮತ್ತೆ ಕಿರಣ್ ನಡುವೆ ವಾಗ್ವಾದ ಮುಂದುವರಿತಲೇ ಇತ್ತು. ಕೈಲಾಗದವನೇ ಹೆಂಡತಿ ಮೇಲೆ ಕೈ ಮಾಡೋದು ಅಂತ ವಿಜಿತ್ ಕಿರಣ್ಗೆ ಬೈದಿದ್ದ. ಸರ್ಕಾರಿ ಕೆಲಸದಲ್ಲಿತ್ಕೊಂಡು ನಾಲ್ಕು ಜನಕ್ಕೆ ಬುದ್ಧಿ ಹೇಳೋನಾಗಿ ಹೆಂಡತಿ ಮೇಲೆ ಕೈ ಮಾಡ್ತೀಯಾ ಅಂತ ವಿಜಿತ್ ಕಿರಣ್ಗೆ ಛೀಮಾರಿ ಹಾಕಿದ್ದ. ಅಲ್ಲದೆ ತನ್ನ ತಂಗಿನ ಕರ್ಕೊಂಡು ಮನೆಗೆ ಹೋಗಿದ್ದ. ಹೆಂಡತಿಗೆ ಹಿಂಸೆ ಕೊಡ್ತಿದ್ದಾನೆ ಅಂತ ಕಿರಣ್ ವಿರುದ್ಧ ವಿಸ್ಮಯ ಕೈಯಲ್ಲಿ ವಿಜಿತ್ ಕಂಪ್ಲೇಂಟ್ ನ ಕೂಡ ಕೊಡಿಸಿದ್ದ. ಸರ್ಕಾರಿ ಕೆಲಸದಲ್ಲಿದ್ದ ಕಿರಣ್ ತನಗೆ ಗೊತ್ತಿರೋರ ಹತ್ರ ಹೇಳಿಸಿ ವಿಸ್ಮಯ ಹತ್ರ ಕೇಸ್ನ ವಾಪಸ್ ತಗೊಳ್ಳೋ ತರ ಪ್ರೆಷರ್ ಹಾಕಿಸಿದ್ದ. ಕೇಸ್ ಅಂದ್ರೆ ಕೆಲಸ ಹೋಗುತ್ತೆ ಅಂತ ಗೊತ್ತಿದ್ರಿಂದ ಕಿರಣ್ ರಾಜಿ ಪಂಚಾಯ್ತಿಗೆ ಮುಂದಾಗಿದ್ದ. ಪೊಲೀಸರೇ ಎರಡೂ ಮನೆಯವರನ್ನ ಕರೆಸಿ ರಾಜಿ ಮಾಡೋಕೆ ಮುಂದಾಗಿದ್ರು. ಇನ್ನೊಮ್ಮೆ ಕೈ ಮಾಡಲ್ಲ ಅಂತ ಭರವಸೆ ಕೊಟ್ರೆ ಮಾತ್ರ ತಂಗಿನ ಕಳಿಸ್ತೀನಿ ಅಂತ ವಿಜಿತ್ ಪಟ್ಟು ಹಿಡಿದಿದ್ದ. ಅಲ್ಲದೆ ನಿಮಗೂ ಹೆಂಡತಿಯರು ಇದ್ದಾರೆ, ನೀವು ನಿಮ್ಮ ಹೆಂಡತಿಯರ ಮೇಲೆ ಕೈ ಮಾಡ್ತೀರಾ ಅಂತ ಪೊಲೀಸರನ್ನೇ ವಿಜಿತ್ ಪ್ರಶ್ನಿಸಿದ್ದ. 2 ಕೋಟಿಗೂ ಜಾಸ್ತಿ ವರದಕ್ಷಿಣೆ ಕೊಟ್ಟಿದ್ದೀವಿ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೋತೀನಿ ಅಂದ್ರೆ ಇರೋ ಆಸ್ತಿನ ಬೇಕಾದ್ರೂ ಬರ್ಕೊಡೋಕೆ ನಾನು ರೆಡಿ ಅಂತ ಪೊಲೀಸರ ಮುಂದೆನೆ ವಿಜಿತ್ ಹೇಳಿದ್ದ. ಕೊನೆಗೆ ಎರಡೂ ಮನೆಯವರನ್ನ ರಾಜಿ ಮಾಡಿದ್ರು. ಹಿರಿಯ ಪೊಲೀಸ್ ಅಧಿಕಾರಿಗಳೇ ಭರವಸೆ ಕೊಟ್ಟಿದ್ರಿಂದ ಮಗಳನ್ನ ಮತ್ತೆ ಅತ್ತೆ ಮನೆಗೆ ಕಳಿಸೋಕೆ ವಿಸ್ಮಯ ಕುಟುಂಬಸ್ಥರು ಒಪ್ಕೊಂಡಿದ್ರು. ಇದೆಲ್ಲ ಆಗಿದ್ದು ವಿಸ್ಮಯನಿಂದಾನೆ ಅಂತ ಅತ್ತೆ ಸೊಸೆ ಮೇಲೆ ದ್ವೇಷ ಕಾರ್ತಿದ್ಲು. ವಿಸ್ಮಯ ಮನೆಗೆ ಬಂದ ತಕ್ಷಣ ಮೊದಲು ಅವಳ ಹತ್ರ ಇದ್ದ ಫೋನ್ನ ಕಿತ್ಕೊಂಡು ಮನೆ ಗೇಟ್ಗೆ ಬೀಗ ಹಾಕಿದ್ರು. ಮತ್ತೆ ಪ್ರತಿದಿನ ಹೊಡೆಯೋದು, ಚಿತ್ರಹಿಂಸೆ ಕೊಡೋದನ್ನ ಅಮ್ಮ ಮಗ ಇಬ್ರು ಶುರು ಮಾಡ್ಕೊಂಡಿದ್ರು. ಈ ಸಲ ಕೂಡ ತನ್ನ ತಾಯಿಗೆ ಫೋನ್ ಮಾಡಿ ನನಗೆ ಈ ಜೀವನ ಬೇಡ ಅನಿಸ್ಬಿಟ್ಟಿದೆ ಅಂತ ವಿಸ್ಮಯ ಕಣ್ಣೀರು ಹಾಕಿದ್ಲು. ಆಗ ನಿನಗೆ ಅಲ್ಲಿ ಇರೋದಕ್ಕೆ ಭಯವಾದ್ರೆ ಮನೆಗೆ ಬಂದ್ಬಿಡು ಅಂತ ವಿಸ್ಮಯ ತಾಯಿ ಹೇಳಿದ್ಲು. ಒಂದು ದಿನ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ವಿಸ್ಮಯ ತವರು ಮನೆಯವರು ಕಿರಣ್ ಸಮೇತ ವಿಸ್ಮಯನ ಆಹ್ವಾನಿಸಿದ್ರು. ಫಂಕ್ಷನ್ ಅಲ್ಲೇ ಕಂಠಪೂರ್ತಿ ಕುಡಿದಿದ್ದ ಕಿರಣ್ ಎಲ್ಲರ ಮುಂದೆನೆ ಹೆಂಡತಿನ ಹೊಡೆದಿದ್ದ. ಇದರಿಂದ ನೀನು ಬೇಡ, ನಿನ್ನ ಸಹವಾಸನೂ ಬೇಡ ಅಂತ ವಿಸ್ಮಯನ ಮನೆಯಲ್ಲೇ ಇಟ್ಕೊಂಡಿದ್ರು. ನಮ್ಮ ಮುಂದೆನೆ ಹೀಗೆ ಕೈ ಮಾಡೋನು, ಇನ್ನು ನಿಮ್ಮ ಮನೆಯಲ್ಲಿ ಎಷ್ಟು ನರಕ ತೋರಿಸ್ಬೇಡ ಅಂತ ವಿಸ್ಮಯ ತಂದೆ ತಾಯಿ ಮರುಕಪಟ್ಟಿದ್ರು. ಅಲ್ಲದೆ ಮನೆಗೆ ಬಂದ ಅಳಿಯನಿಗೆ ಚೆನ್ನಾಗಿ ಜಾಡಿಸಿ ವಾಪಸ್ ಕಳಿಸಿದ್ರು.
ಗಲಾಟೆ ಬಳಿಕ 3 ತಿಂಗಳವರೆಗೂ ವಿಸ್ಮಯ ತವರು ಮನೆಯಲ್ಲೇ ಇದ್ಲು. ಆ ಟೈಮ್ಗೆ ಕಿರಣ್ ಮಾಡಿದ ಕೆಲಸ ಪೊಲೀಸರಿಗೆ ಗೊತ್ತಾಗಿ ನಾವು ಕರೆದು ಅಷ್ಟು ಹೇಳಿದ್ರು ಇವನಿಗೆ ಬುದ್ಧಿ ಬರ್ಲಿಲ್ವಲ್ಲ ಅಂತ ಇಡೀ ಡಿಪಾರ್ಟ್ಮೆಂಟ್ಗೆ ವಿಷಯವನ್ನ ಮುಟ್ಟಿಸಿದ್ರು. ಇತ್ತ ತನ್ನ ವಿದ್ಯಾಭ್ಯಾಸನ ಕಂಟಿನ್ಯೂ ಮಾಡಬೇಕು ಅನ್ಕೊಂಡ ವಿಸ್ಮಯ ಕಾಲೇಜಿಗೆ ಫೀಸ್ ಕಟ್ಟೋದಕ್ಕೆ ಅಂತ ಓಡಾಡ್ತಿದ್ಲು. ಹೀಗೆ ವಿಸ್ಮಯ ಕಾಲೇಜಿಗೆ ಹೋಗೋ ಟೈಮಲ್ಲೇ ಕಿರಣ್ ವಿಸ್ಮಯನ ಬಲವಂತವಾಗಿ ಕರ್ಕೊಂಡು ಅತ್ತೆ ಮನೆಗೆ ಬಂದಿದ್ದ. ಇನ್ಮೇಲೆ ನಾನು ಹೀಗೆಲ್ಲ ಮಾಡೋದಿಲ್ಲ, ವಿಸ್ಮಯನ ಚೆನ್ನಾಗಿ ನೋಡ್ಕೋತೀನಿ ಅಂತ ಅತ್ತೆ ಮಾವನ ಕಾಲಿಡಿದು ಕಾಡಿ ಬೇಡಿದ್ದ. ಕೊನೆಗೆ ಕಿರಣ್ ಒತ್ತಾಯಕ್ಕೆ ವಿಸ್ಮಯ ಗಂಡನ ಜೊತೆ ಹೋಗ್ತೀನಿ ಅಂತ ಹೇಳಿದ್ಲು. ಮತ್ತೆ ಸ್ವಲ್ಪ ದಿನಗಳವರೆಗೂ ಇಬ್ರು ಚೆನ್ನಾಗಿ ಜೀವನ ಮಾಡಿದ್ರು. ಒಂದು ದಿನ ವರದಕ್ಷಿಣೆ ಸಾಕಾಗ್ಲಿಲ್ಲ, ಇನ್ನೂ ಸ್ವಲ್ಪ ದುಡ್ಡು ಬೇಕು ಅಂತ ಕಿರಣ್ ವಿಸ್ಮಯನ ಪೀಡಿಸೋಕೆ ಶುರು ಮಾಡಿದ್ದ. ಹೊಸ ಮನೆ ಕಟ್ತಿರೋದ್ರಿಂದ ಅದಕ್ಕೆ ಹಣ ಕಡಿಮೆ ಇದೆ ಅಂತ ಕಿರಣ್ ಗಲಾಟೆ ಮಾಡಿದ್ದ. ವಿಸ್ಮಯನ ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ಆಕೆಯ ಅಣ್ಣ ವಿಜಿತ್ ಏನೇ ಕೇಳಿದ್ರು ಇಲ್ಲ ಅನ್ನದೇ ಕೊಡ್ತಿದ್ದ. ಅಲ್ಲಿಗಾಗ್ಲೇ 2 ಕಾರು, 1 ಕೋಟಿ ಬೆಲೆ ಬಾಳೋ ಜಮೀನನ್ನ ಕೊಡಿಸಿದ್ರು. ಈಗ ದುಡ್ಡು ಬೇಕು ಅಂತ ಕಿರಣ್ ಕೂತಿದ್ದ. ಇದ್ದಕ್ಕಿದ್ದಂತೆ ದುಡ್ಡು ಕೇಳಿದ್ರೆ ಎಲ್ಲಿಂದ ತರೋದು ಅಂತ ವಿಸ್ಮಯ ಕುಟುಂಬಸ್ಥರು 6 ತಿಂಗಳು ಟೈಮ್ ಕೇಳಿದ್ರು. ನಾನು ದುಡ್ಡು ಕೇಳಿದ್ರು ಕೊಡ್ಲಿಲ್ವಲ್ಲ ಅಂತ ಕಿರಣ್ ಮತ್ತೆ ಹೆಂಡತಿಗೆ ಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ದ. ಅಮ್ಮ ಮಗನ ಪೈಶಾಚಿಕ ಕೃತ್ಯ ಎಲ್ಲೆ ಮೀರಿತ್ತು. ವಿಸ್ಮಯಾಳ ಕೂದಲು ಹಿಡಿದು ತಲೆಯನ್ನ ಗೋಡೆಗೆ ಜಜ್ಜಿದ್ರು, ಕೈಕಾಲುಗಳನ್ನ ಸುಟ್ಟಿದ್ರು. ಕಣ್ಣಿನ ಮೇಲೆ ಹೊಡೆದಿದ್ರಿಂದ ದೊಡ್ಡ ಗಾಯವಾಗಿತ್ತು. ಆಗ್ಲೂ ವಿಸ್ಮಯ ತನ್ನ ತಾಯಿ ಹತ್ರ ತನ್ನ ಪರಿಸ್ಥಿತಿಯನ್ನ ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ಮಗ ವಿಜಿತ್ಗೆ ಹೇಳಿದ್ರೆ ಎಲ್ಲಿ ದೊಡ್ಡ ಗಲಾಟೆ ಮಾಡ್ತಾನೋ ಅಂತ ವಿಸ್ಮಯ ತಾಯಿ ವಿಷಯವನ್ನ ಮುಚ್ಚಿಟ್ಟಿದ್ಲು. ಇದೇ ಈಕೆ ಮಾಡಿದ ಅತಿ ದೊಡ್ಡ ತಪ್ಪಾಗಿ ಹೋಗಿತ್ತು. ಒಂದು ದಿನ ವಿಸ್ಮಯ ತನ್ನ ಚಿಕ್ಕಮ್ಮನ ಮಗಳಿಗೆ ಗಾಯದ ಫೋಟೋಗಳನ್ನ ಕಳಿಸಿದ್ಲು. ನನಗೆ ಚಿತ್ರಹಿಂಸೆ ಕೊಡ್ತಿದ್ದಾರೆ ಅಂತ ಕಣ್ಣೀರು ಹಾಕಿದ್ಲು. ಈ ಜೀವನ ಯಾಕೆ ಬೇಕು ಅಂತ ತಂಗಿಯ ಹತ್ರ ಕಣ್ಣೀರು ಹಾಕಿದ್ಲು. ನೀನು ಮಾತ್ರ ಇಂತಹವನನ್ನ ಮದುವೆಯಾಗ್ಬೇಡ, ನನ್ನ ಥರ ಜೀವನ ನಿನಗೆ ಬೇಡ ಅಂತ ವಿಸ್ಮಯ ಗೋಳಾಡಿದ್ಲು. ಅಲ್ಲದೆ ಈ ವಿಷಯವನ್ನ ಮನೆಯಲ್ಲಿ ಹೇಳ್ಬೇಡ, ಇದರಿಂದ ಗಲಾಟೆಗಳು ಆಗ್ತಾವೆ ಅಂತ ಹೇಳಿದ್ರಿಂದ ಆಕೆ ಕೂಡ ಯಾರಿಗೂ ಹೇಳದೆ ಸುಮ್ಮನಾಗಿದ್ಲು. ಅದೇ ದಿನ ರಾತ್ರಿ ಅತ್ತೆ ಮಲಗಿದ್ದ ಟೈಮ್ಗೆ ಬಾತ್ರೂಮ್ಗೆ ಹೋಗಿ ತಾಯಿಗೆ ಫೋನ್ ಮಾಡಿದ್ದ ವಿಸ್ಮಯ, ನನ್ನ ಗಂಡ ಅತ್ತೆ ಸೇರ್ಕೊಂಡು ನನ್ನ ದನಕ್ಕೆ ಹೊಡೆದಂತೆ ಹೊಡೀತಿದ್ದಾರೆ, 20 ಲಕ್ಷ ಬೇಕು ಅಂತಿದ್ದಾರೆ, ಆದಷ್ಟು ಬೇಗ ದುಡ್ಡನ್ನ ಅರೇಂಜ್ ಮಾಡಿ, ಇಲ್ಲ ಅಂದ್ರೆ ನನ್ನ ಪ್ರಾಣವನ್ನ ತೆಗೀತಾರೆ ಅಂತ ವಿಸ್ಮಯ ಗೋಳಾಡಿದ್ಲು. ಈಗ್ಲೂ ಕೂಡ ಬಾತ್ರೂಮ್ಗೆ ಬಂದು ಮಾತನಾಡ್ತಿದ್ದೀನಿ, ಕಿರಣ್ ಇನ್ನೂ ಬಂದಿಲ್ಲ ಅಂತ ಹೇಳಿ ಫೋನ್ನ ಕಟ್ ಮಾಡಿದ್ಲು. ಏನು ಮಾಡ್ಬೇಕು ಅಂತ ವಿಸ್ಮಯ ತಾಯಿಗೆ ಗೊತ್ತಾಗದೆ ಕಂಗಾಲಾಗಿದ್ಲು. ಅಮ್ಮನ ಜೊತೆ ಮಾತನಾಡಿದ ಮರುದಿನವೇ ಅಣ್ಣನ ಹತ್ರ ಮಾತನಾಡಬೇಕು ಅಂತ ಪರ್ಮಿಷನ್ ತಗೊಂಡ ವಿಸ್ಮಯ ವಿಜಿತ್ಗೆ ಫೋನ್ ಮಾಡಿದ್ಲು. ಇದಕ್ಕೆ ಸರಿ ಅಂದಿದ್ದ ಕಿರಣ್ ಲೌಡ್ ಸ್ಪೀಕರ್ನ ಆನ್ ಮಾಡಿ ಮಾತಾಡು, ಇಲ್ಲಿ ನಡೆದಿರೋದನ್ನೆಲ್ಲ ಹೇಳಿದ್ರೆ ಅಷ್ಟೇ ಅಂತ ಹೆಂಡತಿಯನ್ನ ಎಚ್ಚರಿಸಿದ್ದ. ಸರಿ ಅಂತ ನಗ್ನಗ್ತಾನೆ ವಿಸ್ಮಯ ಅಣ್ಣನ ಜೊತೆ ಮಾತನಾಡಿದ್ಲು. ವಿಜಿತ್ ಕೂಡ ತಂಗಿ ಸುಖವಾಗಿದ್ದಾಳೆ ಅಂತ ಸಂತೋಷ ಪಟ್ಟಿದ್ದ. ಇನ್ಮೇಲೆ ಅಣ್ಣ ಅಪ್ಪನ ಜೊತೆ ಮಾತನಾಡ್ಬೇಕು ಅಂತೆಲ್ಲ ಫೋನ್ ಮಾಡಂಗಿಲ್ಲ, ಬೇಕಾದ್ರೆ ನಿಮ್ಮಮ್ಮನ ಜೊತೆ ಮಾತನಾಡ್ಕೋ ಅಂತ ಕಿರಣ್ ಖೈದಿಗಳಿಗೆ ವಿಧಿಸುವಂತೆ ಕಂಡೀಷನ್ ಹಾಕಿದ್ದ. ಬೆಳಗಾಗುವಷ್ಟರಲ್ಲಿ ಹೇಗಾದ್ರೂ ಮಾಡಿ 20 ಲಕ್ಷ ಹಣವನ್ನ ಅರೇಂಜ್ ಮಾಡಿ ಅಂತ ವಿಸ್ಮಯ ತಾಯಿ ಹೇಳಿದ್ಲು. ಇಷ್ಟವಿಲ್ಲದಿದ್ರು ವಿಜಿತ್ ಮತ್ತೆ ಅವನ ಅಪ್ಪ ಒಂದು ಮನೆಯನ್ನ ಮಾರಿ ಹಣ ಕೊಡೋಣ ಅಂತ ನಿರ್ಧರಿಸಿದ್ರು.
ಆದ್ರೆ ವಿಜಿತ್ಗೆ ಮಾತ್ರ ಕಿರಣ್ ಕೇಳಿದಾಗ್ಲೆಲ್ಲ ಹಣ ಕೊಡೋದು ಸ್ವಲ್ಪವೂ ಇಷ್ಟವಿರ್ಲಿಲ್ಲ. ವಿಸ್ಮಯನ ಮನೆಗೆ ಕರ್ಕೊಂಡು ಬರೋಣ ಅಂತ ಯಾವಾಗ್ಲೂ ಹೇಳ್ತಿದ್ದ. ಆದ್ರೆ ಇವರ ಅಪ್ಪ ಅಮ್ಮ ಮಾತ್ರ ಬೇಡ ಅಂತ ಹೇಳಿ ಸುಮ್ಮನಾಗ್ತಿದ್ರು. ಸರಿ ಅಂತ ವಿಜಿತ್ ಕೂಡ ದುಡ್ಡು ಅರೇಂಜ್ ಮಾಡೋಕೆ ಅಂತ ಮುಂದಾಗಿದ್ದ. ತಂಗಿ ಕೇಳಿದ ತಕ್ಷಣ ವಿಸ್ಮಯ ಅಣ್ಣ ವಿಜಿತ್ ಹಣ ಹೊಂದಿಸೋಕೆ ಓಡಾಡ್ತಿದ್ದಾಗ್ಲೇ ವಿಸ್ಮಯ ತಂದೆಗೆ ಫೋನ್ ಮಾಡಿದ್ದ ಕಿರಣ್, ನಿಮ್ಮ ಮಗಳು ಬಾತ್ರೂಮ್ನಲ್ಲಿ ನೇಣು ಹಾಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದಾಳೆ, ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ಫೋನ್ನ ಕಟ್ ಮಾಡಿದ್ದ. ಇದರಿಂದ ವಿಸ್ಮಯ ಕುಟುಂಬಸ್ಥರು ಗಾಬರಿಯಾಗಿ ಆಸ್ಪತ್ರೆಗೆ ಬಂದಿದ್ರು. ಆದ್ರೆ ಆಸ್ಪತ್ರೆಗೆ ಬರೋದ್ರೊಳಗೆ ವಿಸ್ಮಯ ಇಹಲೋಕವನ್ನ ತ್ಯಜಿಸಿದ್ಲು. 2021ರ ಜೂನ್ 21ರಂದು ವಿಸ್ಮಯ ಸಾವನ್ನಪ್ಪಿದ್ಲು. ಬಾತ್ರೂಮ್ನಲ್ಲಿ ನೇಣು ಹಾಕೊಂಡಿದ್ಲು. ಎಷ್ಟು ಮಾತನಾಡಿಸಿದ್ರು ಬಾಗಿಲು ತೆಗೀಲಿಲ್ಲ ಅಂತ ನಾವೇ ಡೋರ್ನ ಹೊಡೆದು ಆಸ್ಪತ್ರೆಗೆ ಕರ್ಕೊಂಡು ಬಂದ್ವಿ ಅಂತ ಅತ್ತೆ ಕತೆ ಕಟ್ಟಿದ್ಲು. ಆದ್ರೆ ವಿಸ್ಮಯ ದೇಹ ಹಾಗೂ ಕಣ್ಣಿನ ಮೇಲೆ ದೊಡ್ಡ ದೊಡ್ಡ ಗಾಯಗಳನ್ನ ಕಂಡ ಪೋಷಕರು ಎಷ್ಟು ಹಿಂಸೆ ಕೊಟ್ಟಿರ್ಬೇಡ ಅಂತ ಗೋಳಾಡಿದ್ರು. ವಿಜಿತ್ ಆಸ್ಪತ್ರೆಗೆ ಬರುವಷ್ಟರಲ್ಲಿ ಕಿರಣ್ ಅಲ್ಲಿಂದ ಪರಾರಿಯಾಗಿದ್ದ. ಕೋಪದಲ್ಲಿ ಎಲ್ಲಿ ಸಾಯಿಸಿ ಬಿಡ್ತಾನೋ ಅಂತ ಕಿರಣ್ ಹಾಗೂ ಅವನ ಇಡೀ ಕುಟುಂಬವೇ ಆಸ್ಪತ್ರೆ ಬಿಟ್ಟು ಪರಾರಿಯಾಗಿತ್ತು. ಇನ್ನು ಚಿಕ್ಕಮ್ಮನ ಮಗಳಿಗೆ ಕಳಿಸಿದ ಫೋಟೋಗಳು ಹಾಗೂ ಮೆಸೇಜ್ಗಳನ್ನ ನೋಡಿ ವಿಸ್ಮಯ ತಂದೆ ತಾಯಿ ಕಿರಣ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು. ಈ ವಿಚಾರ ಇಡೀ ಕೇರಳ ರಾಜ್ಯಾದ್ಯಂತ ಹಬ್ಬಿತ್ತು. ಮಹಿಳಾ ಕಮಿಷನ್ ಕೂಡ ಕಿರಣ್ನ ಅರೆಸ್ಟ್ ಮಾಡಿ ತನಿಖೆ ನಡೆಸುವಂತೆ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ರು. ತನಿಖೆ ನಡೆಸಿದ ಪೊಲೀಸರು ಕಿರಣ್ ವಿರುದ್ಧ ಚಾರ್ಜ್ ಶೀಟ್ ನ ಫೈಲ್ ಮಾಡಿದ್ರು. ಕೊನೆಗೆ ಕಿರಣ್ ಅಪರಾಧಿ ಅಂತ ಕೊಲ್ಲಂ ಅಡಿಷನಲ್ ಡಿಸ್ಟ್ರಿಕ್ಟ್ ಕೋರ್ಟ್ ತೀರ್ಪು ಕೊಟ್ಟಿತ್ತು. 2022ರಲ್ಲಿ ಕಿರಣ್ಗೆ 10 ವರ್ಷ ಜೈಲು ಶಿಕ್ಷೆ ಹಾಗೂ 12.5 ಲಕ್ಷ ದಂಡವನ್ನ ವಿಧಿಸಿ ಇವನನ್ನ ಜೈಲಿಗೆ ಕಳಿಸಿತ್ತು. ಇನ್ನು ಹುಡುಗನಿಗೆ ಆಸ್ತಿ ಇದೆ ಅಂತಾನೋ ಅಥವಾ ಗವರ್ನಮೆಂಟ್ ಜಾಬ್ ಇದೆ ಅಂತಾನೋ ಹೆಣ್ಣು ಕೊಟ್ಟು ಮದುವೆ ಮಾಡೋ ತಂದೆ ತಾಯಿಯಂದರಿಗೆ ವಿಸ್ಮಯ ನಾಯರ್ ಕೇಸ್ ಒಂದು ಪಾಠವಾಗಬೇಕು. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.